Kannada reality show ಖಾಸಗಿ ವಾಹಿನಿಯ ಖ್ಯಾತ Nannamma super star season 3 reality show ಅಂತ್ಯವಾಗಿದೆ. ಇಷ್ಟು ದಿನಗಳ ಜರ್ನಿಗೆ ತೆರೆ ಬಿದ್ದಿದೆ. ರಿಷಬ್ ಶೆಟ್ಟಿ ನಟನೆಯ ಕಾಂತಾರ ಸಿನಿಮಾ ನಟಿ ಸಪ್ತಮಿ ಗೌಡ ಅವರು ಈ ಶೋನ ಅತಿಥಿಯಾಗಿದ್ದರು. 3 ಸ್ಥಾನ ಪಡೆದವರಿಗೆ ಹಣ ಕೂಡ ಬಹುಮಾನವಾಗಿ ಸಿಕ್ಕಿದೆ. ಹಾಗಾದರೆ ಯಾರು ಯಾರಿಗೆ ಎಷ್ಟು ಬಹುಮಾನ ಸಿಕ್ತು, ಈ ಬಗ್ಗೆ ಇನ್ನಷ್ಟು ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ಸೃಜನ್ ಲೋಕೇಶ್, ತಾರಾ, ಅನುಪ್ರಭಾಕರ್ ಅವರು ಈ ಶೋನ ಜಡ್ಜ್ ಆಗಿದ್ದರು. ಕಳೆದ 3 ಸೀಸನ್ಗಳು ಇವರೇ ಈ ಶೋ ತೀರ್ಪುಗಾರರಾಗಿದ್ದರು. ಕಳೆದ 2 ಸೀಸನ್ಗಳಿಗೆ ಅನುಪಮ ಗೌಡ ಅವರು ನಿರೂಪಕರಾಗಿದ್ದರೆ, ಈ ಬಾರಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ನಟಿ ಸುಷ್ಮಾ ರಾವ್ ಅವರು ಈ ಸೀಸನ್ನ ನಿರೂಪಣೆ ಜವಾಬ್ದಾರಿ ಹೊತ್ತಿದ್ದರು. ಕಾಂತಾರ ಸಿನಿಮಾ ನಾಯಕಿ ಸಪ್ತಮಿ ಗೌಡ ಅವರು ಈ ಶೋನ ಅತಿಥಿಯಾಗಿದ್ದಾರೆ. ಸಪ್ತಮಿ ಗೌಡ ಅವರು ಡ್ಯಾನ್ಸ್ ಮಾಡಿ ವೇದಿಕೆಯ ರಂಗು ಹೆಚ್ಚಿಸಿದ್ದರು. ಈ ವೇದಿಕೆಯಲ್ಲಿ ಸಪ್ತಮಿ ಗೌಡ ಅವರು ತಮಗೆ ಬ್ರೇಕಪ್ ಆಗಿದೆ, ಲವ್ ಕಡೆಗೆ ಗಮನ ಕೊಡಲ್ಲ, ಕೆಲಸದ ಕಡೆಗೆ ಮುಖ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಭರ್ಜರಿ ಡ್ಯಾನ್ಸ್, ಮೋಜು ಮಸ್ತಿ, ಹಾಸ್ಯ ಸ್ಪರ್ಧೆ ನಡುವೆ ಈ ಶೋ ಭರ್ಜರಿ ಯಶಸ್ಸು ಪಡೆದಿದೆ. ಸಾರಿಕಾ ಮೃದಿನಿ, ಚೈತ್ರ ದುಷ್ಯಂತ್ ರನ್ನರ್ ಅಪ್ ಆದರೆ ಶಿಲ್ಪಾ ವಿಯಾನ್ 3ನೇ ಸ್ಥಾನ ಪಡೆದಿದ್ದಾರೆ. ಈ ಶೋನಿಂದ ಅನೇಕರಿಗೆ ಜನಪ್ರಿಯತೆ ಸಿಕ್ಕಿದ್ದು, ಕೆಲವರು ತಮಗೆ ಸಿಕ್ಕ ಜನಪ್ರಿಯತೆಯಿಂದ ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲೂ ಕೂಡ ನಟಿಸುತ್ತಿದ್ದಾರೆ. ಸಾರಿಕಾ ಮೃದಿನಿ ಈ ಶೋನ ಟ್ರೋಫಿ ಗೆದ್ದಿದ್ದಾರೆ. ಇವರಿಗೆ 5 ಲಕ್ಷ ರೂಪಾಯಿ ಹಣ ಬಹುಮಾನವಾಗಿ ಸಿಕ್ಕಿದೆ. ಈ ಸೀಸನ್ನ ಮೊದಲ ಸ್ಥಾನ ಪಡೆದಿರುವುದಕ್ಕೆ ಸಾರಿಕಾ ಅವರು ಖುಷಿ ಕೂಡ ವ್ಯಕ್ತಪಡಿಸಿದ್ದಾರೆ. ಸಿಲ್ಲಿ ಲಲ್ಲಿ ಧಾರಾವಾಹಿ ನಟ ಆನಂದ್ ಅವರ ಪತ್ನಿ ಚೈತ್ರ ಅವರು ಈ ಶೋನಲ್ಲಿ ಮಗ ದುಷ್ಯಂತ್ ಜೊತೆ ಭಾಗವಹಿಸಿದ್ದರು. ಅವರಿಗೆ 2 ಲಕ್ಷ ರೂಪಾಯಿ ಹಣ ಬಹುಮಾನವಾಗಿ ಸಿಕ್ಕಿದೆ. ದುಷ್ಯಂತ್ ಅವರಿಗೆ ಚಿಕನ್ ಅಂದರೆ ತುಂಬಾ ಇಷ್ಟ. ದುಷ್ಯಂತ್ ಹೊರಗಡೆ ಕಂಡರೆ ವೀಕ್ಷಕರು ಚಿಕನ್ ಸ್ಟಾರ್ ಅಂತ ಕರೆಯಲು ಶುರು ಮಾಡಿದ್ದಾರಂತೆ. ಇದು ಚೈತ್ರಾಗೆ ತುಂಬಾ ಖುಷಿ ಕೊಟ್ಟಿದೆಯಂತೆ. ಉತ್ತರ ಕರ್ನಾಟಕದ ಮೂಲದ ನಟಿ ಶಿಲ್ಪಾ ಅವರು ಈ ಹಿಂದೆ ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇವರಿಗೆ 1 ಲಕ್ಷ ರೂಪಾಯಿ ಬಹುಮಾನವಾಗಿ ಸಿಕ್ಕಿದೆ. Nannamma super star season 1ರ ಶೋನಲ್ಲಿ ಮಾಸ್ಟರ್ ಆನಂದ್ ಯಶಸ್ವಿನಿ ಪುತ್ರಿ ವಂಶಿಕಾ ಅಂಜನಿ ಕಶ್ಯಪಗೆ ಪ್ರಥಮ ಬಹುಮಾನ ಸಿಕ್ಕಿತ್ತು. ಅವರಿಗೆ 5 ಲಕ್ಷ ರೂಪಾಯಿ ಬಹುಮಾನವಾಗಿ ಸಿಕ್ಕಿತ್ತು. ಎರಡನೇ ಸೀಸನ್ನಲ್ಲಿ ಮಂಡ್ಯ ಮೂಲಕ ಚೈತ್ರ ಮಕ್ಕಳಾದ ಚಿನ್ಮಯ್ ಮತ್ತು ಚಿರಂತ್ ಟ್ರೋಫಿ ಕೂಡ ಪಡೆದಿದ್ದರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.